ಬಾಗಲಕೋಟೆ ಜಿಲ್ಲೆಯ ಆಲಗೂರು ಪುನರ್ವಸತಿ ಕೇಂದ್ರಕ್ಕೆ ಭೇಟಿ ನೀಡಿದ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ ಹಾಗೂ ಪೌರಾಯುಕ್ತ ಜ್ಯೋತಿ ಗಿರೀಶ್. ಮಾರ್ಚ್ 3 ಮಧ್ಯಾಹ್ನ 1 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಗೂರ ಪುನರ್ವಸತಿ ಕೇಂದ್ರದಲ್ಲಿ ಸ್ಥಳೀಯರು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದ ಪರಿಣಾಮವಾಗಿ ಸ್ಥಳಕ್ಕೆ ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಹಾಗೂ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ಮಾಡಿದರು. ಇನ್ನು ಆಲಗೂರು ಪುನರ್ವಸತಿ ಕೇಂದ್ರದಲ್ಲಿ ಸರಿಯಾದ ವಿದ್ಯುತ್ ದೀಪದ ವ್ಯವಸ್ಥೆ ಇರಲಾರದೇ ಇರುವುದು, ರಸ್ತೆ ಇರಲಾರದೇ ಇರುವುದು, ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಇತರೆ ಮೂಲಭೂತ ಸೌಲಭ್ಯಗಳು ಇರಲಾರದೇ ಇರೋದರಿಂದ ಸ್ಥಳೀಯರು ಕಂಗಾಲಾಗಿದ್ದಾರೆ. ಈ ಕುರಿತು ಮಾಧ್ಯಮಗಳು ಸುದ್ದಿಯನ್ನು ಬಿತ್ತರಿಸಿದ ಪರಿಣಾಮವಾಗಿ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಇನ್ನು ಸಮಸ್ಯೆ ಬಗೆಹರಿಸುವ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎಇ ಸುಭಾಷ್ ಚೌಗಲ, ಸದಸ್ಯರಾದ ಪ್ರಕಾಶ್ ಹಂಗರಗಿ ಸೇರಿದಂತೆ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಅನುಕೂಲ ಮಾಡಿಕೊಡ್ರಿ ನಮ್ಗೆ ರೋಡ್ ರೀ.
ಮಳೆಗಾಲದ ಆತಂದ್ರ ಬಾಳ ಕೆಟ್ಟ ಆಕತ್ರಿ ಪರಿಸ್ಥಿತಿ.
ಈ ಮಳೆ ಬತ್ತಂದ್ರ ರೀ ನಾವು
ಮಕ್ಳು ಸಾಲಿಗೆ ಹೋಗಂಗಿಲ್ಲ.
ಆಯ್ತಮ್ಮ, ಈಗ ನೋಡ್ಲಿ,
ಹಾದ್ಯಾಡಕ್
ಮೊನ್ನೆ ನಮ್ಮ
ಸ್ವಚ್ಛ ಮಾಡಿಸಿ ಲೈಟ್
ಹಾದಿಲ್ರಿ.
ಮಗಸ್ರ ಗೋಳ ಎಲ್ಲ ಕೊರ್ದತ್ರಿ ಈಗ.
ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ರೀ.
ನಾವ್ ಸಾಲಿಗೆ ಹುಡುಗರ್ನ
ನೀರಿಂದು
ಇಲ್ಲ ಇಲ್ಲ ಇಲ್ಲ,
ಮನ್ಯಾಗ ಕುಣ್ಸೋದಾಗೈತ್ರಿ.
ಅವರು ಇವ್ರಿಗೆ ಮಾತಾಡ್ತೀನಿ ಅಂದಾರ ಅವರು.
ನಿಮ್ಮ ಹುಡುಗರಿಗೆ ತೊಂದರೆ ಆಗಲ್ದಂಗೆ ನಾವು ಜವಾಬ್ದಾರಿ ಕೊಡ್ತೀವಿ.
ಹಾಂ,
ನಾನು ಇವತ್ತು PSIಗೂ ಮಾತಾಡ್ತೀನಿ. ನೀವು ಹಂಗೇನ್ರ ಕಂಡು ಬಂದ್ರೆ ನಮ್ಗೆ ಫೋನ್ ಮಾಡಿರಿ.
ಫೋನ್
ಈಗ ಹಿಂಗ್ ಒಳಗ್ ಗಾಡಿ ಮಳೆ ಬತ್ತಂದ್ರ ರೀ ಒಟ್ಟ ಗಾಡಿ ಹೋಗುದಿಲ್ರಿ ನಮ್ಮ ಬಾಗಲ್ದಾಗ ರೀ.
PSI number ನಿಮಗೆ ಕೊಡ್ತೀನಿ, ಬೇಕಾದ್ರೆ ನಂಬರ್ ತಗೋರಿ, ನೇರವಾಗಿ ಹಚ್ಚ್ರಿ.
ಒಟ್ಟ ಗಾಡಿ ಸಿಕ್ಕೊಂಡ್ ಬಿಡ್ತಾವ್ರಿ.
ನಮ್ ಗಾಡಿ ಪಂಚರಿ ನಿನ್ ರಾತ್ರಿ ಇಲ್ಲೇ ಇಷ್ಟ ಹೋಗಿ ಪಂಚರ್ ಮನ್ಯಾಗ ಹಾಕಿಬಿಟ್ಟೇವ್ ನೋಡ್ರಿ.
ನಂಬರ್ ನಮ್ಮ ಕಡೆ ಇರ್ತಾವ್ರಿ. ನಾವು ಹರ್ಯಾಗ 9 ಹೋದ್ರೆ ಸಂಜೆ 9 ಮನೆಗೆ ಬರ್ತೀವಿ.
ಹೋಗ್ಬಾ ಟೈರ್ ದುಡ್ದಿದ್ದೆಲ್ಲ ಪಂಚರ್ ತೆಗಿದ್ ಹಾಕಿರೋದು ಬಟ್ಟಿ ಹೆಂಗ್
ನಿಮ್ಮ ಮನ್ಯಾಗ ಏನು ಮಾಡೋದು ನಿಮಗೆ ಹಚ್ಚಕ್ಕೆ
ಹಾಂ,
ತುಂಬ್ಕೋದ್ರಿ?
ನೀವು ಅವ್ರಿಗೆ ಹಚ್ಚೋದು.
ಇವ್ರು ಅಂಜ್ ಕಿಸಿನ ಬಾಗ್ಲನ ತೆಗಿಯೋರ್ಗ್ಯಾರ.
ಸಂಜೆ ದುಡದ್
ನಿನ್ನ ರಾತ್ರಿ
ನಾವು ಬಾಗ್ಲಾನ
ಬರ್ದು ಗಾಡಿ ಹಾಕೋದು.
ಪೊಲೀಸರು ಬಂದಾರ್ರಿ, ಬಾಗ್ಲ ತೆಗಿಸ್ ಕೊಡಲ್ಗ್ಯಾರ ಎಲ್ಲೆಲ್ಲಿ ಮನ್ಯಾನವ್ರು ಇವ್ರು.
ತೆಗಿದಿಲ್ರಿ. ಸಂಜೆ ಮುಂದೆ 6 ಆತಂದ್ರ ನಮ್ಮ ಬಾಗ್ಲಾನ ಓಪನ್ ಆಗುದಿಲ್ಲ ನೋಡ್ರಿ.
ನಾನೇನು ಹೇಳ್ತೀನಿ, ಹೆಣ್ಮಕ್ಳು ನಿಮಗೆ ಹಚ್ಬೇಕು, ನೀವು ಅವ್ರಿಗೆ ಹಚ್ಚಿರಿ. ಅವ್ರಿಗೆ ಹಚ್ಚಕ್ಕಾಗ್ಲಿಕ್ಕೆ ನನಗೆ ಹಚ್ಚಿರಿ, ನಾ ಹೇಳ್ತೀನಿ.
ಈಗ
ಏನಾರು ನಿಮ್ಗೆ ಸಂಶಯ ಬತ್ತ ಇಮಿಡಿಯೇಟ್ಲಿ ಫೋನ್ ಹಚ್ಚಿರಿ ಅವ್ರಿಗೆ.
ನಾನು ಲೊಕೇಶನ್ ಶೇರ್ ಮಾಡೀನಿ PSIಗೆ. ಹಾಂ, ಇಲ್ಲಿ ಬೀಟ್ ಹಾಕಿಸ್ತೀನಿ. ಒಂದು ಟೋಟಲ್ ನಿಮ್ಮ RCಗೆ ಕರೆದ್ಬಿಟ್ಟಿದ್ದೇನೆ. ಅದು DC
ಕಂಬ ಬಿದ್ದಿದ್ದು ಕಂಬ ಸಕಟ ಕುಂಟ್ರಿ ಸರ್.
ಬೇಕು ಅವರು
ಹಿಂಗೆಲ್ಲಾ ಕತ್ತಲೆ ಬರುವಂತ
ಕತ್ತಲ್ ಬಿಡ್ತೈತ್ರಿ,
KEB ಅವ್ರು ಬಂದು.
ಬರ್ತಾವ್ರಿ ಮುಂದ್ ರಾತ್ರಿ
ಹಾಂ,
ಕಂಟೆ ಎಲ್ಲ ಸುತ್ತ ಕಟ್ಟ ಕಂಟಿನ ರೀ.
ರೀ.
KEB ನಾನು ಲೆಟ್ರ್ ಹಾಕ್ತೇನಲ್ರಿ. ಹ್ಞೂ, KEB
ಈಗ ಈ ಕಡೆ ಒಂದ್ ಸ್ವಲ್ಪ ಕಂಬ ಕುಣ್ಸಾರ್ರಿ, ಈ ಕಡೆ ಕಂಬಗಳ ಕುಣ್ಸಲ್ರಿ.
ಗಾರ್ಡನ್ ಬಿಟ್ಟ ಗಾರ್ಡನ್
ಯಾವ ರೋಡ್ ನೀರು ಚಲೋ ಇಲ್ಲ.
ನಮ್ಮ ಘಾಟ್ ಹೋಗ್ಕೊಳ ಈಗ ಗಿಡಕ್ಕೆ ಗಿಡ.
ಮತ್ತೆ ಇಲ್ಲಿ ಎಲ್ಲಿ ನಮ್ಮ ಸಮೀಪ ಲೈನ್ ಬಂದೈತಿ, ಆ ಇವ್ರದ್ದು ಲೈನ್ ಅದೈತಿಲ್ಲ ಇಲ್ಲಿ, ಈ ಹೊಳೆಯಿಂದ ಕಡಪಟ್ಟಿ ಅವ್ರದ್ದು.
ಆಯ್ತು ಸರ್. ಅದು ಇದೊಂದು ಏನಾಯ್ತು ಅಂದ್ರೆ ಅದು ಮಲ್ಟಿ ವಿಲೇಜ್ ಸ್ಕೀಮ್ದು.
ಏ ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಮತ್ತೊಂದು ಲೈನ್ ಹೋಗೈತ್ರಿ.
ಹಾಂ,
ಎಲ್ಲಿದೆ? ಕುಂಚನೂರದಿಂದ, ಚಿನಗುಂಡಿದಿಂದ ಕಡಪಟ್ಟಿ ಹೋಗೈತಿ.
ಹೌದು ಹೌದು ಸರ್, ಅದು
ಇಲ್ಲೇ ಇದು ರೋಡಲ್ಲ, ಕುಂಚನೂರು ರೋಡ್ ಇಲ್ಲಿ ಈ ಕಡೆ ಇಲ್ಲ, ಅದು ಹೋಗೈತೆ.
ಕೆನಾಲ್ ಪಕ್ಕದಾಗ ಐತಿ. ಹಾಂ ಹಾಂ,
ಆ ಲೈನ್ ಏನಾರ ಕೊಟ್ರೆ ಬರೀ ಆಗತ್ತೆ ನೋಡಿ.
ಅದು ಕೊಟ್ಟರೆ ಬರಕ ಸರ್. ಲಾಸ್ಟ್ ಟೈಮ್ ಪಾಪ ಇವು ಈ ವಾರ್ಡ್ ಕೌನ್ಸಿಲ್ರು ಹೆಸ್ರೇನು ಹಿಂಗ್ಲೇ ಭಾರಿ ಗುದ್ದಾಡಿದ ಅದಕ್ಕೆ.
ಅಕ್ಕ ಬರ್ರಿ ಬಂದ್ರ.
ಇಲ್ಲ, ಅದನ್ನ ಕೊಡ್ಸೋಣ್ರ ಇವಂಗೆ ಹೇಳಿ,
ಹ್ಞೂ, ಅದು ಕೊಟ್ಟರೆ ಇವ್ರಿಗೆ ಭಾಳ ನೀರು ಆಕತ್ರಿ.
ಅವ ಯಾರು ಅವ್ನ ಪಂಚಾಳಿಗೆ ಹೇಳಿ, ಅವಂಗೂ ಮಾತಾಡೀನಿ ನಾನು ಆ ಹುಡ್ಕೋ ಸಂಬಂಧ ರೀ.
ಹ್ಞೂ ಹಾಂ.